30 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕಾಗಿತ್ತು. ಅವ್ರು ಫಾರಿನಲ್ಲಿ ಇದ್ದರು. ಅವ್ರು ಅಮೌಂಟ್ ಕೊಡೋದೇ ಇಲ್ಲ ಅಂತ ನಮಗೆ ಡಿಸೈಡ್ ಆಗಿಬಿಟ್ಟಿತ್ತು, ಕನ್ಫರ್ಮ್ ಅವ್ರು ಅಮೌಂಟ್ ಕೊಡಲ್ಲ ಅಂತ ಅಂದ್ಬಿಟ್ಟು. ಸೊ ನಾವು ಇಲ್ಲಿ ಬಂದ್ರಿ, ಸ್ವಾಮಿ ಹತ್ರ ನಾವು ಪ್ರಶ್ನೆ ಕೇಳಿದ್ರಿ, ಮತ್ತು ತಾಯಿಯವರು ಬಲಕ್ಕೆ ತಿರ್ಗೋದ್ರು ಅಮೌಂಟ್ ಬರುತ್ತೆ ಅಂತ. ಬರದೇ ಇರೋ ಅಮೌಂಟು ಸಹ ನಮಗೆ ವಿತಿನ್ 1 ಮಂತಲ್ಲಿ ಕೈ ಸೇರಿತು. ಅದು 30 ಲಕ್ಷ ರೂಪಾಯಿ ನಿಜವಾಗ್ಲೂ ನಾವು ಕಷ್ಟಪಟ್ಟಿದ್ದ ದುಡ್ಡೇ ಅಲ್ವಾ. ಸೊ ಹಾಗಾಗಿ ತಾಯಿ ನಮ್ಗೆ ಅದು ವಾಪಸ್ ಕೊಟ್ಬಿಟ್ಲು. ನಾನು ಹರಕೆ ಮಾಡ್ಕೊಂಡಿದ್ದೆ, ಹರಕೆ ಸಹ ತೀರ್ಸಿದ್ರಿ ಬಂದು.
ನಮ್ಮ ಪೂರ್ವಜರು ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನಗಳಲ್ಲಿ ದೇವಸ್ಥಾನಗಳಿಗೆ ಹೋಗುತ್ತಿದ್ದರು. ಕಾರಣ, ಈ ದಿನಗಳಲ್ಲಿ ದೇವರ ಶಕ್ತಿ ಅಪಾರವಾಗಿರುತ್ತದೆ. ಹಾಗಾಗಿ ಋಷಿ ಮುನಿಗಳು, ಯೋಗಿಗಳು ಹೋಮ ಹವನಗಳನ್ನು ಇದೇ ದಿನಗಳಲ್ಲಿ ಸರ್ವ ಕಾರ್ಯಸಿದ್ಧಿಗಾಗಿ ನಡೆಸುತ್ತಿದ್ದರು. ಇದೇ ತಿಂಗಳು ಏಪ್ರಿಲ್ 12ರಂದು ಹುಣ್ಣಿಮೆ ಪ್ರಯುಕ್ತ ಶ್ರೀ ವಿಜಯಕಾಳಿ ಮಹಾಸಂಸ್ಥಾನ ಮಠದಲ್ಲಿ ಪ್ರತ್ಯಂಗಿರ ಹೋಮವನ್ನು ಆಯೋಜಿಸಲಾಗಿದೆ. ಈ ಹೋಮಕ್ಕೆ ಕುಳಿತು ನಿಮ್ಮ ಮನಸ್ಸಿನಲ್ಲಿ ಇರುವ ಬೇಡಿಕೆಯನ್ನು ಅರಳಿ ಎಲೆ ಮೇಲೆ ಬರೆದು ಹೋಮಕ್ಕೆ ಅರ್ಪಿಸುವುದರಿಂದ ತಾಯಿ ವಿಜಯಕಾಳಿ ಹಾಗೂ ಪ್ರತ್ಯಂಗಿರ ದೇವಿ ನಿಮ್ಮ ಬೇಡಿಕೆಗಳನ್ನು ಶೀಘ್ರವಾಗಿ ನೆರವೇರಿಸುತ್ತಾರೆ. ತಪ್ಪದೇ ಏಪ್ರಿಲ್ 12ರಂದು ಶ್ರೀ ವಿಜಯಕಾಳಿ ಮಠಕ್ಕೆ ಭೇಟಿ ಕೊಟ್ಟು ತಾಯಿಯ ಆಶೀರ್ವಾದವನ್ನು ಪಡೆಯಿರಿ. ಧನ್ಯವಾದ.